ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? Jayalakshmi lifestyle ಚಾನಲ್ಗೆ ನಿಮಗೆ ಸ್ವಾಗತ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನನ್ನ ಗಾರ್ಡನನ್ನು ಇವತ್ತು ಒಂದು ಸಣ್ಣ ವೀಡಿಯೋ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ಒಂದು ಸಾರಿ ನೋಡಿ ಹೇಗೆ ಅನಿಸುತ್ತೆ ಅಂತ ಹೇಳಿ. ಏಕೆಂದರೆ ಆದಷ್ಟು ನಾನು ನನ್ನ ಟೆರೇಸಲ್ಲಿ, TERRACE GARDEN ಅಂತೇಳಿ ನಂದು ಒಂದು ಹದಿನೈದು ನಲವತ್ತು ಉದ್ದ ಇರುವಂಥದ್ದಲ್ಲಿ ಒಂದು ಎಲ್ಲ ಥರದ್ದು ನಾನು ತೋಟ ಮಾಡ್ಕೊಂಡಿದ್ದೀನಿ. ಆದಷ್ಟು ಎಲ್ಲ ಥರದ್ದನ್ನು ಹಾಕಿದ್ದೀನಿ, ಯೂಸ್ ಆಗುವಂಥದ್ದು. ನೋಡಿ, ಈರುಳ್ಳಿನೂ ಕೂಡ ಹಾಕಿದ್ದೀನಿ. ಈರುಳ್ಳಿ ಇವಾಗ ನಮ್ಮ ಮೊಳಕೆ ಬಂದಿರುತ್ತೆ, ಅದನ್ನು ತೊಗೊಂಡೋಗಿ ನೆಟ್ಟರು ಕೂಡ ನಿಮಗೆ ಇವಾಗೆಲ್ಲ ಒಳ್ಳೊಳ್ಳೆ ಡಿಶ್ಗೆ ಈರುಳ್ಳಿ ಹೂವು ಬೇಕೇ ಬೇಕು. ಚಪ್ಪರದ ಅವರೆಕಾಯಿ ಇದನ್ನು ಅಷ್ಟೇ, ನಾನು ಬೀಜನ ನಾನು ತೊಗೊಂಡಿದ್ರಲ್ಲಿ ಬೀಜ ಬಂದಿತ್ತಲ್ಲ, ಆ ಒಂದು ಬೀಜ ಹಾಕೇನೆ ಇವತ್ತು ಬೆಳೆದಿರೋದು. ನಾನು ಯಾವುದೂ ದುಡ್ಡು ಕೊಟ್ಟು ಕೊಂಡ್ಕೊಂಡು ಬಂದಿಲ್ಲ. ಸ್ವಲ್ಪ ಗ್ರೋ ಬ್ಯಾಗು ಅಂಥದ್ದನ್ನು ಮಾತ್ರ ನಾನು ದುಡ್ಡು ಕೊಟ್ಟು ತೊಗೊಂಡಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ನಾವು ಖರ್ಚಿಲ್ದೇ ಮನೇಲೇ ನಮ್ಮ ಆದಷ್ಟು ನಮಗೆ ಬೇಕಾಗಿರುವಂಥ ಐಟಮ್ಸನ್ನು ಪ್ರತಿದಿನಕ್ಕೆ ದಿನದಲ್ಲಿ ಒಂದು ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿಂದಷ್ಟಾದರೂ ನಾವು ನಮ್ಮ ಗಾರ್ಡನ್ನಿಂದ ಉಳಿಸ್ತೀವಿ ಅನ್ನೋದಾದರೆ ಯಾಕೆ ನಾವು ಒಂದು ಇರೋ ಜಾಗದಲ್ಲಿ ಮಾಡ್ಕೋಬಾರ್ದು? ನೋಡಿ, ಕೀರೆ ಸೊಪ್ಪು ಇದು ಅಷ್ಟೇ, ಊರಿಂದ ತೊಗೊಂಡು ಬಂದಿದ್ದೆ, ಸುಮ್ಮನೆ ಹಾಕಿರೋದು, ಅದಕ್ಕೇನು ಬೇರೆ ಏನು ಇದು ಮಾಡಿಲ್ಲ. ಎಷ್ಟು ಚೆನ್ನಾಗೇ ಬಂದಿದೆ ನೋಡಿ. ಅವರೆಕಾಯಿ ಇದು ಅಷ್ಟೇ, ನಾನು ಬೀಜ ತಂದಿಲ್ಲ. ಈ ಅವರೆಕಾಯಿ ಸೀಸನಲ್ಲಿ ಹೋದ ವರ್ಷದಲ್ಲಿ ಕೆಲವೊಂದು ಬಲ್ತಿರೋ ತಳ್ಳಾಗಿರೋದಿರುತ್ತೆ, ಅಂದರೆ ಬಲ್ತೋಗಿರುತ್ತಲ್ವ, ರೆಡ್ಡಿಶ್ ಕೆಂಪಗೆ ಬಂದಿರುತ್ತೆ, ಅದನ್ನು ಕೂಡ ನಾನು ಎತ್ತಿಟ್ಕೊಂಡಿರ್ತೀನಿ. ಅದನ್ನು ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ನಾನು ಅದನ್ನು ಹಾಕ್ತೀನಿ. ಅದು ಕೂಡ ನಾನು ಬೀಜ ಎಲ್ಲೂ ತೊಗೊಂಡು ಬಂದಿಲ್ಲ. ಪ್ರತಿಯೊಬ್ಬರ ಮನೇಲೂ ಅವರೆಕಾಯಿ ತೊಗೊಳ್ತೀರ, ಆ ಒಣಗಿರೋವಂಥದ್ದು ಒಂದೊಂದ್ಸಲಿ ಬಂದೇ ಬರುತ್ತೆ, ಅವರೆಕಾಯಿ ಜೊತೆನೇ ಇರುತ್ತೆ ಬಲ್ತಿರೋದು ಅಥವಾ ತುಂಬ ಒಣಗಿರೋವಂಥದ್ದು. ಅದನ್ನು ತೆಗೆದಿಟ್ಕೊಂಡ್ರೂ ಕೂಡ ನೀವು ಒಂದು ಎರಡು ಮೂರು ಪಾಟಲ್ಲಿ ಹಾಕಿದ್ರೂ ನಿಮಗೆ ಏನಿಲ್ಲ, ನಿಮ್ಮ ಮಟ್ಟ ಮನೆ ಮಟ್ಟಿಗೆ ಆಗುವಷ್ಟು ಅವರೆಕಾಯಿ ಒಂದು ಎರಡು ಮೂರು ತೊಗೊಳ್ಳೇಬೋದು. ಹಾಗೆ ಒಂದು ನಾಲ್ಕು ಪಾಟ್ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ, ಸೊಸಿ ಎಲ್ಲ ಹೋಗ್ಬಿಟ್ಟಿತ್ತು, ಸರಿ ಹೊರ್ಟೋಯ್ತು ಅಂದ್ಕೊಂಡೆ. ನೋಡಿ, ಇದು ತುಂಬ ಖಾರದ ಮೆಣಸಿನ್ಕಾಯಿ. ಎಲ್ಲರ ಮನೇಲೂ ನೀವು ಮನೇಲಿ ಮೆಣಸಿನ್ಕಾಯಿ ಉಪಯೋಗಿಸ್ತೀರ, ಒಣಮೆಣ್ಸಿನ್ಕಾಯಿ, ಅದರದ್ದು ಪು ಬೀಜ ಎಲ್ಲ ಉದುರಿರುತ್ತಲ್ವ, ಅದನ್ನು ತಂದು ನೀವು ಟೆರೇಸಲ್ಲಿ ಒಂದು ಬ್ಯಾಗಲ್ಲಿ ಹಾಕಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಮೆಣಸಿಗೆ ಸೊಸಿ. ನೋಡಿ, ಇದು ಇದು ನೆಟ್ಟಿಗೆ ಈ ಥರ ಬೆಳೆದಿರುತ್ತಲ್ಲ, ಇದು ನಿಮಗೆ ಖಾರದ ಮೆಣಸಿನ್ಕಾಯಿ. ನನಗೆ ಇಲ್ಲೇನಾಗಿದೆ ಅಂದರೆ ಖಾರದ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಬೀಜ ಮಿಕ್ಸಪ್ ಆಗಿಬಿಟ್ಟಿದೆ. ಹಾಗಾಗಿ ಎಲ್ಲ ಥರದ್ದು ಸೊಸಿಗಳು ಬಂದಿದೆ. ಅದರಲ್ಲೇ ನಾನು ಸಿಕ್ಕಷ್ಟು ಸಿಗಲಿ, ದಿನಕ್ಕೆ ಒಂದು ಹೆಚ್ಚು ಕಮ್ಮಿ ಒಂದು ಐವತ್ತು ಗ್ರಾಮಷ್ಟು ಮೆಣಸಿನ್ಕಾಯಿ ಸಿಕ್ಕೇ ಸಿಗುತ್ತೆ. ಇದು ಅಷ್ಟೇ ತುಪ್ಪದ ಹೀರೆಕಾಯ್ದು ಬೀಜ ಯಾರೋ ಫ್ರೆಂಡ್ ಕೊಟ್ಟರು ತಂದು, ಹೇಗೋತು ನೀವೇನೋ ಮಾಡ್ತಿದ್ದೀರಲ್ವ ಹಾಕಿ ಅಂತ, ಅದನ್ನು ಹಾಕಿದ್ದೀನಿ. ಅದು ಕೂಡ ಒಂದು ಇವಾಗ ಕೀರೆ ಸೊಪ್ಪು ಕೂಡ ನಾನು ಸ್ವಲ್ಪ ಚೆಲ್ಲಿದೆ ಇದಕ್ಕೆ ಬೀಜನ, ಅದು ಮಧ್ಯದಲ್ಲಿ ಇದನ್ನು ಹಾಕಿದ್ದೀನಿ. ಅದು ಮೇಲೆ ಬರುತ್ತೆ, ಇದನ್ನೇನೋ ಒಂದ್ಸರಿ ಕಿತ್ಕೊಳ್ತೀವಲ್ವ ಅಂತ. ಅದೇ ತುಪ್ಪದಿರೋದು ಒಂದೆರಡು ಬೀಜ ಈ ಪಾಟಲ್ಲಿ ಸುಮ್ಮನೆ ಹಾಕಿದ್ದೆ, ಬರುತ್ತೋ ಇಲ್ವೋ ಅಂತ. ನೋಡಿ, ಬರ್ತಾ ಇದೆ, ನೀಟಾಗಿ ಚೆನ್ನಾಗಿ ಬರ್ತಾ ಇದೆ. ಅದಕ್ಕೆ ಸಣ್ಣ ಪಾಟಲ್ಸ್ ಹಾಕಿದ್ದೆ, ಹೇಗೆ ಬರುತ್ತೋ ಇಲ್ವೋ ಅಂದ್ಕೊಂಡು ಅದು ಬರ್ತಿದೆ. ಅದಕ್ಕೆ ಏನು ಮಾಡಿದೆ, ಸಣ್ಣದಾಗಿ ನಾನು ಚಪ್ರ ಕೂಡ ಹಾಕ್ಕೊಂಡೆ. ನೋಡಿ, ಇದು ಸ್ವಲ್ಪ ಒಂದೊಂದು ಹುಳ ಬಂದಿದೆಯಲ್ವ ಚಪ್ರದ ಅವರೆಕಾಯಲ್ಲಿ, ಅದನ್ನೆಲ್ಲ ಕಿತ್ತಾಕ್ಬಿಟ್ರೆ ಬೇರೆ ಕಾಯಿ ಚೆನ್ನಾಗಿ ಬರುತ್ತೆ. ಮತ್ತು ಕೀರೆ ಬೀಜನೂ ಅಷ್ಟೇ, ನಾನು ಇಲ್ಲೇನು ಮಾಡಿದೆ ಅಂದರೆ ನೋಡಿ, ಕಣಗಲೆ ಗಿಡದ ಪಾಟಲ್ಲೇ ಕೀರೆ ಸೊಪ್ಪು ಕೂಡ ಹುಟ್ಟಿದೆಯಲ್ವ, ಅದನ್ನು ನಾನು ಬೀಜಕ್ಕೆ ಬಿಟ್ಟಿದ್ದೀನಿ. ಒಂದು ಸಲ ಹೇಗಾದರೂ ನೀವು ಒಂದು ಬೀಜ ತಂದು ಹಾಕಿದ್ರೆ ನೆಕ್ಸ್ಟು ಬೀಜಗಳನ್ನ ನಾವು ನಮ್ಮಲ್ಲೇ ನಾವು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಈಗ ಹಂಗಾಗಿ ಇದೆಲ್ಲ ಸ್ವಲ್ಪ ನಾನು ಸೊಪ್ಪು ಕಿತ್ಕೊಳ್ಳಿಲ್ಲ, ಎಲ್ಲ ಬೀಜಕ್ಕೆ ಬಂತು. ಅದಕ್ಕೇನು ಮಾಡಿದೆ ನಾನು, ಈ ಸೊಪ್ಪನ್ನೆಲ್ಲ ನೋಡಿ ಹಾಗೇ ಬಿಟ್ಕೊಂಡೆ. ಇದೆಲ್ಲ ಸ್ವಲ್ಪ ಇನ್ನೊಂದು ಹದಿನೈದು ದಿವಸ ಸ್ವಲ್ಪ ಒಣಗ್ದಂಗೆ ಆದಾಗ ತೆಗೆದು ನಾವು ಸ್ವಲ್ಪ ಒಣಗಿಸ್ಬಿಟ್ಟು ಮತ್ತೆ ನೆಕ್ಸ್ಟ್ ಅಟೆಂಪ್ಟು ನಾನು ಇದನ್ನು ಹಾಕ್ಕೋಬೋದು. ಅದಕ್ಕೆ ಬೀಜ ಆಗಲಿ ಅಂತ ಆ ಒಂದು ಗಿಡ ಹಂಗೆ ಬಿಟ್ಟೆ. ಈ ಥರ ಗಿಡ ನೀವು ಗಾರ್ಡನ್ ಮಾಡಿದಾಗ ನೀವು ರೆಗ್ಯುಲರು ಗಿಡಗಳು ಬರೋದ್ರ ಜೊತೆಗೆ ನಿಮ್ಗೆ ಈ ಥರ ಸೊ ಗಿಡಗಳು ಜೊತೆಯಲ್ಲೇ ಉಟ್ಕೊಳ್ಳುತ್ತವೆ ಸ್ವಲ್ಪ ಸ್ವಲ್ಪ. ಅದರಿಂದ ಬೀಜನಾದರೂ ಮಾಡ್ಕೋಬೋದು ಅಥವಾ ನಿಮ್ಮ ಮನೆಗೆ ಸ್ವಲ್ಪ ಕೂಡ ಉಪಯೋಗಿಸ್ಕೋಬೋದು. ನಾನೇನು ಮಾಡ್ತಿದ್ದೆ, ಈ ಥರ ಈ ಥರ ಸೊಪ್ಪು ಜೊತೆಗೆ ಇನ್ನೂ ಒಂದೆರಡು ಮೂರು ಥರ ಸೊಪ್ಪು ಬೆಳೆಯುತ್ತೆ. ನಿಮ್ಗೆ ಅದನ್ನೆಲ್ಲ ಆಮೇಲೆ ತೋರಿಸ್ತಾ ಹೋಗ್ತೀನಿ ಮುಂದೆ ಮುಂದಕ್ಕೆ. ನೆಕ್ಸ್ಟು ಗಣಕೆ ಸೊಪ್ಪಿರುತ್ತೆ, ಒಂದೆಲಗ ಇರುತ್ತೆ, ಬಸಳೆ ಸೊಪ್ಪಿರುತ್ತೆ. ಎಲ್ಲ ಗೊತ್ತಾ, ಎಲ್ಲ ಮಿಕ್ಸಪ್ ಮಾಡಿ ಸ್ವಲ್ಪ ಮೆಂತ್ಯ, ಮನೇಲಿ ಹೇಗೂ ಮೆಂತ್ಯ ಇರೋದ್ರಿಂದ ಅದನ್ನು ಕೂಡ ನೀವು ಗಾರ್ಡನ್ ಒಂದು ಬ್ಯಾಗ್ ಒಳಗೆ ಹಾಕ್ಕೊಂಡ್ರೆ ಮೆಂತ್ಯ ಸೊಪ್ಪು ಸಿಗುತ್ತೆ. ಅಂದರೆ ಸೊಪ್ಪಿನ ಸಾರು ಎಲ್ಲ ಮಿಕ್ಸಪ್ಪು ಮೊಸೊಪ್ಪು ಸಾರು ಮಾಡ್ಬೋದು ಆರಾಮಾಗಿ, ಅಷ್ಟು ಈಸಿ ಇರುತ್ತೆ. ಈ ಥರ ಕೀರೆ ಸೊಪ್ಪು ಸಿಕ್ಕಿದಾಗ ನೀವು ಉಪ್ಸಾರು ಬಸ್ಸಾರು ಅಂಥದ್ದು ಮಾಡ್ಕೋಬೋದು. ಈಗ ನಾನು ಬೀಜ ಹಾಕಿರೋದು ಇದೆ, ಪಾಟಲ್ಲಿದೆ, ಅದ್ರ ಜೊತೆಗೆ ಇದು ಕೂಡ ಇದೆ. ಅದಕ್ಕೆ ಇದು ಬರೀ ಎಲೆಯಲ್ಲೇ ಮಾತ್ರ ಬಿಡಿಸ್ಕೊಂಡು ಬೀಜನ ಆಗಲಿ ಅಂತೇಳಿ ನಾನು ಹಂಗೇನೆ ಆ ಹೂವು ಬಂದಿದೆಯಲ್ಲ ಅದನ್ನೆಲ್ಲ ಹಾಗೇ ಬಿಟ್ಟಿದ್ದೀನಿ. ಯಾಕೆಂದರೆ ಸ್ವಲ್ಪ ಎಲ್ಲ ಬಲ್ತು ಒಣಗ್ದಂಗಾದರೆ ನಿಮಗೆ ಮತ್ತೆ ಒಂದು ಎರಡು ಮೂರು ಪಾಟ್ಗೆ ಹಾಕುವಷ್ಟು ಬೀಜ ಸಿಗುತ್ತೆ. ಸಣ್ಣ ಬೀಜಗಳು ನಾವು ಒಂದು ಸಲ ಹಾಕಿದ್ರೆ ಸಾಕು, ಒಂದು ಸಲ ಇದು ಮಾಡಿದ್ರೆ ಸಾಕು. ಆಮೇಲೆ ಆಮೇಲೆ ಪ್ರತಿಯೊಂದು ಬೀಜನೂ ಅಷ್ಟೇ, ಚೆಂಡು ಹೂವನೂ ಅಷ್ಟೇ. ನಾನು ಒಂದು ಸಲ ಒಂದು ಸಣ್ಣ ಸೊಸಿ ಹಾಕಿದ್ದು ಇವತ್ತು ಎಷ್ಟು ಹುಟ್ಟುತ್ತೆ ಅಂದರೆ ಅದಾಗೇನೆ ನಾನು ಕಿತ್ತು ಕಿತ್ತು ಬಿಸಾಕ್ತಾನೆ ಇರ್ತೀನಿ, ಎಲ್ಲ ಪಾಟಲ್ಲೂ ಬಂದ್ಬಿಡುತ್ತಲ್ಲ ಅಂತ. ಒಂದೆರಡು ಪಾಟದ ಮಾತ್ರ ಬಿಟ್ಕೊತೀನಿ, ಯಾಕೆಂದರೆ ಅವಾಗ ನಮಗೆ ಒಂದು ಸ್ವಲ್ಪ ಸ್ವಲ್ಪ ಹೂವು ಸಿಗುತ್ತೆ. ನಾನೇನಂದರೆ ಈ ಗಿಡಗಳು ಅವೆಲ್ಲ ನಾನು ದುಡ್ಡು ಕೊಟ್ಟು ತರೋಕ್ಕೆ ಹೋಗಿಲ್ಲ. ಒಂದು ಎರಡು ಗಿಡ ತೊಗೊಂಡ್ರೆ ಮಿಕ್ಕಿದ್ದೆಲ್ಲ ನನ್ನ ಕ್ರಿಯೇಟಿವಿಟಿಲೇ ನಾನು ಮಾಡ್ಕೊತಾ ಇರೋದು ಬೀಜದಲ್ಲಿ. ಇದು ಅಷ್ಟೇ, ಯಾರೋ ಫ್ರೆಂಡ್ಸ್ ಕೊಟ್ಟರು ಕಾಕಡವು, ತುಂಬ ಚೆನ್ನಾಗಿ ಬಿಡುತ್ತೆ, ತುಂಬ ಹೂ ಬಿಡ್ತಿದೆ. ಅದು ಇದು ಫಸ್ಟು ಈ ವರ್ಷನೇ ಇದು ಹೂವು ಬಿಡ್ತು ಹಾಕಿರೋದು ನಾನು. ಹೋದ ವರ್ಷ ಒಂದು ಆರು ತಿಂಗಳು ಹಿಂದೆ ಹಾಕಿದ್ದೆ, ಈ ವರ್ಷನೇ ಫಸ್ಟು ಹೂವು ಬಿಡ್ತಿರೋದು. ಅದೇ ಎಷ್ಟು ಹೂವು ಬಿಡುತ್ತಂದರೆ ಒಂದು ಅರ್ಧ ಮೊಳ ಹೂವು ಬರೋ ಅಷ್ಟು, ಎರಡೇ ಎರಡು ಗಿಡ ಇದೆ, ಅದ್ರಲ್ಲಿ ಬರುತ್ತೆ. ಇದರಲ್ಲಿ ಒಳಗೆಲ್ಲ ನಮಗೆ ಈ ಗಣಕೆ ಸೊಪ್ಪು ಅದೆಲ್ಲ ಉಳು ಬಿಟ್ಟಿರುತ್ತೆ. ಗಣಕೆ ಸೊಪ್ಪು ಚರ್ಮಕ್ಕೆ ತುಂಬ ಒಳ್ಳೆಯದು.
ನಾವು ನಾ ಹೇಳೋದೇನೆಂದರೆ, ನಾವು ಮನೆಯಲ್ಲಿ ಲೇಡೀಸು ನಮ್ಮದೇ ಜಾಗ ಇದ್ದಾಗ, ಈಗಂತೂ ಎಲ್ಲ ಥರ ಅನುಕೂಲ ಇದ್ದೇ ಇರುತ್ತೆ ಪ್ರತಿಯೊಬ್ರಿಗೂ. ಆದಷ್ಟು ಮಾಡಿಕೊಂಡಾಗ ನಮಗೂ ಖುಷಿ ಆಗುತ್ತೆ, ದೇವ್ರಿಗೆ ಹೂವು ಇಟ್ಟಾಗ ಖುಷಿ ಆಗುತ್ತೆ, ನಾವು ಬೆಳೆದಿದ್ದು ಅನಿಸುತ್ತೆ. ಏನಾದರೂ ಒಂದು ನಾಲ್ಕು ಕಾಯಿಯೋ ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಏನಾದರೂ ಸಿಕ್ಕಿದಾಗ ಏ ನಮ್ಮ ಮನೆಯದು ನಾವು ಬೆಳೆದಿರೋದು ಅನ್ನೋದು ತುಂಬ ಖುಷಿ ಕೊಡುತ್ತೆ ನನಗೆ. ಅದಕ್ಕಾಗಿ ನಾನು ಗಾರ್ಡನ್ ಮಾಡಿಕೊಳ್ಳೇಬೇಕು ಅಂತೇಳಿ ನಾನು ಫಸ್ಟೆಲ್ಲ ನಾನು ಹೇಗೋ ಒಂದು ನಾಲ್ಕು ಪಾಟ್ ಇತ್ತಷ್ಟೇ, ಈಗ ನಾನೊಂದು ಇಂಟ್ರೆಸ್ಟ್ ಕೊಟ್ಟು ಎಲ್ಲ ಥರ ಹಾಕ್ಕೊಳ್ತಿದ್ದೀನಿ. ಎಷ್ಟು ಬೇಕೋ ಅಷ್ಟು ಒಂದು ದಾಸವಾಳ, ಕಣಗಲೆ, ಮಲ್ಲಿಗೆ ಕಾಕಡ ಅಷ್ಟನ್ನು ಇಟ್ಕೊಂಡಿದ್ದೀನಿ. ನನಗೆ ಆದಷ್ಟು ಏನಪ್ಪ ಅಂದರೆ ತರಕಾರಿಗಳು ಅಡುಗೆ ಮನೆಗೆ ನಮಗೇನು ಬೇಕೋ ಅದನ್ನು ಬೆಳ್ಕೊಂಡಾಗ ನಮಗೆ ದುಡ್ಡು ಸೇವ್ ಆಗುತ್ತೆ, ಖುಷಿ ಇರುತ್ತೆ, ನಮ್ಮ ಮನೆಯದೇ ಕಾಯಿ ಅಂತ, ಆಮೇಲೆ ಫ್ರೆಶ್ ಆಗಿರುತ್ತೆ. ನಾನು ಸಾಮಾನ್ಯ ಗೊಬ್ಬರಕ್ಕೆಲ್ಲ ಏನು ಮಾಡ್ತೀನಿ, ಆ ಕಿಚನಲ್ಲಿ ಏನು ಐಟಮ್ಸ್ ಇರುತ್ತೋ ಅದೆಲ್ಲ ನಾನು ತೊಗೊಂಡೋಗಿ ಗಿಡಕ್ಕೆ ಹಾಕ್ತೀನಿ, ಇಲ್ಲಾಂದರೆ ಒಂದು ಡ್ರಮ್ಗೆ ಹಾಕ್ತೀನಿ. ಹಾಗಾಗಿ ಗೊಬ್ಬರಕ್ಕಂತೂ ಚಿಂತೆ ಮಾಡೋಂಗಿಲ್ಲ, ಸಾಕಷ್ಟು ಮನೆ ಒಳಗೆ ನಮಗೆ ಕಿಚನಲ್ಲಿ ತುಂಬ ಸಿಗುತ್ತೆ. ನೋಡಿ, ಕೀರೆ ಸೊಪ್ಪೆಲ್ಲ ಪಾಟಲ್ಲಿ ಹಾಕಿದ್ನಲ್ಲ, ದೊಡ್ಡ ದೊಡ್ಡದೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಇನ್ನೊಂದು ಸಲ ಆಗುತ್ತೆ, ಇನ್ನೊಂದು ದಿವ್ಸಕ್ಕಾಗುತ್ತೆ. ಹಾಗಾಗಿ ಚಿಕ್ಕ ಚಿಕ್ಕದು ಮತ್ತು ಅದೇ ಕಡ್ಡಿ ಬಿಟ್ಟಿದ್ದೀನಿ, ಸ್ವಲ್ಪ ಚಿಗುರಿದ್ರೂ ಆಗುತ್ತಲ್ವ ಅಂತೇಳ್ಬಿಟ್ಟು ಕಡ್ಡಿನೂ ಹಾಗೇ ಬಿಟ್ಟಿದ್ದೀನಿ. ಅದೇ ನಾನು ನೆಕ್ಸ್ಟು ನೆಕ್ಸ್ಟು ಈ ಕಿಚ್ ನಾನು ಗಾರ್ಡನಲ್ಲಿ ಏನೇನು ಕ್ರಿಯೇಟ್ ಮಾಡ್ತಿರ್ತೀನಿ, ನನ್ನ ಕ್ರಿಯೇಟಿವಿಟಿಲಿ ಹೇಗೆ ಬೆಳೆಸ್ಬೋದು, ಮತ್ತು ನಾವೇ ಸ್ವತಃ ಬೀಜ ಆಗಲಿ ಸೊಸಿ ಆಗಲಿ ಗಿಡಗಳನ್ನು ಹೇಗೆ ನಾವೇ ಕ್ರಿಯೇಟ್ ಮಾಡ್ಕೊಳ್ಳೋದು ಅನ್ನೋದನ್ನ ನಿಮಗೆ ತೋರಿಸ್ಬೇಕು ಅನ್ನೋದು ನನ್ನ ಆಸೆ. ಇವತ್ತು ನನಗೆ ಹೂವು ಎಲ್ಲ ಕಡಿಮೆನೇ ಸಿಕ್ಕಿದೆ, ಇನ್ನು ಬೇರೆ ಬೇರೆ ದಾಸವಾಳ ಎಲ್ಲ ಹರಳಿರುತ್ತೆ. ಇವತ್ತಿಂದಲೇ ನನಗೆ ಬರೀ ರೆಡ್ ಕಲರ್ ಮಾತ್ರ ಹರಳಿರೋದು. ಈಗ ನನಗೆ ಮನೆಗೆ ಎಷ್ಟು ಬೇಕೋ ಅಷ್ಟು ಕೊತ್ತಂಬರಿ, ಪುದೀನ ಎಲ್ಲ ಕಿತ್ತು, ಹಸಿಮೆಣ್ಸಿನ್ಕಾಯಿ ಕಿತ್ಕೊಂಡು ಬಂದೆ. ಪೂರ್ತಿ ಕಿತ್ಕೊಳ್ಳೋಕೆ ಹೋಗಿಲ್ಲ, ಎಷ್ಟು ಬೇಕೋ ಅಷ್ಟು. ಅದರಲ್ಲೂ ಒಳ್ಳೆ ಸ್ಮೆಲ್ ಇರುತ್ತೆ, ಕೊತ್ತಂಬರಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್, ನೋಡಿ.